ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಐದನೇ ತರಗತಿ ಪ್ರಥಮ ಭಾಷೆ kannada ಪೂರಕ ಪಾಠ ಕಾಮನ ಬಿಲ್ಲು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ರವಿಯು ಯಾವ ದಿಕ್ಕಿಗೆ ಹೊರಟನು? ಉತ್ತರ, ರವಿಯು ಪಡುವಣ ದಿಕ್ಕಿಗೆ ಹೊರಟನು. ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ಕಾಮನ ಬಿಲ್ಲು ಎಲ್ಲಿಂದ ಎಲ್ಲಿಯವರೆಗೂ ಆವರಿಸಿದೆ? ಉತ್ತರ, ಕಾಮನ ಬಿಲ್ಲು ನೆಲದಿಂದ ಮುಗಿಲವರೆಗೂ ಆವರಿಸಿದೆ. ಮೂರನೇ ಪ್ರಶ್ನೆ, ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳನ್ನು ಹೆಸರಿಸಿ. ಉತ್ತರ, ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳು ಕಿತ್ತಳೆ, ಕೇಸರಿ, ಹಳದಿ, ಕೆಂಪು, ನೀಲಿ, ಕಂದು ಮತ್ತು ನೇರಳೆ. ನಾಲ್ಕನೇ ಪ್ರಶ್ನೆ, ಕಾಮನ ಬಿಲ್ಲು ಯಾವಾಗ ಮರೆಯಾಯಿತು? ಉತ್ತರ, ಸೂರ್ಯನು ಮುಳುಗಿ ಕತ್ತಲಾವರಿಸಿದಾಗ, ಮೋಡ ಚದುರಿ ಮಳೆ ನಿಂತಾಗ ಕಾಮನಬಿಲ್ಲು ಮರೆಯಾಯಿತು. ಐದನೇ ಪ್ರಶ್ನೆ, ಕಾಮನಬಿಲ್ಲು ಯಾವಾಗ ಮೂಡುತ್ತದೆ? ಉತ್ತರ, ಸಂಜೆಯ ಹೊತ್ತಿನ ಹೂ ಬಿಸಿಲಿನಲ್ಲಿ ಬಿಳಿ ಮೋಡಗಳ ಅಂಚಿನಲ್ಲಿ ತುಂತುರು ಮಳೆ ಹನಿಗಳು ಬೀಳುವ ಹೊತ್ತಿನಲ್ಲಿ ಕಾಮನಬಿಲ್ಲು ಮೂಡುತ್ತದೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.